ಹಾಯ್ ಫ್ರೆಂಡ್ಸ್, ಒಂದು ಶಿಕ್ಷಕರ ನೇಮಕಾತಿ ಇದೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ನೋಡಿ. ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಹಿಂದಿ, ವಾಣಿಜ್ಯ, ಪದವಿ ಪೂರ್ವ ವಿಭಾಗ, ಆಮೇಲೆ ನಾನ್ ಟೀಚಿಂಗ್ ಕ್ಯಾಡರ್ನಲ್ಲಿ ಎಲ್ಲ ಒಂದು ಹಲವಾರು ಹುದ್ದೆಗಳಿವೆ ಫ್ರೆಂಡ್ಸ್, ಮೋಸ್ಟ್ ಇಂಪಾರ್ಟೆಂಟ್. ಆಮೇಲೆ ಪ್ರೌಢಶಾಲಾ ವಿಭಾಗ ಪೋಸ್ಟ್ಗಳು ಕಂಪ್ಲೀಟ್ ಆಗಿರುವಂಥ ಎಲ್ಲ ಡೀಟೇಲ್, ಆಮೇಲೆ ಬೋಧಕೇತರ ಸಿಬ್ಬಂದಿ ಏನು ಪ್ರೌಢಶಾಲೆಯಲ್ಲಿ ಕಂಪ್ಲೀಟ್ ಆಗಿರೋ ಡೀಟೇಲ್ಸನ್ನು ನಾನು ಹೇಳ್ತೀನಿ ನೋಡಿ. ಇದು ಎಲ್ಲಿ ಅಂತ ಅನ್ನೋದು ಮೊದಲು ನೋಡೋಣ ನೋಡಿ. ಭಾರತೀಯ ಆದಿಮ ಜಾತಿ ಸೇವಕ ಸಂಘ, ರಾಣೆಬೆನ್ನೂರು, ಅನುದಾನಿತ ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜು ಅಂತ ಇದೆ. ನೋಡಿ ಫ್ರೆಂಡ್ಸ್, ಹುದ್ದೆಗಳು ಅಲ್ಲಿ ಏನೇನಿವೆ ಅಂತಂದ್ರೆ ಅರ್ಥಶಾಸ್ತ್ರ 1, MA B.Ed, ಪರಿಶಿಷ್ಟ ಜಾತಿ SC STದು SCದಿದೆ ಇಲ್ಲಿ. ಸಮಾಜಶಾಸ್ತ್ರ ಒಂದು ಪೋಸ್ಟು, MA B.Ed GM. ರಾಜ್ಯಶಾಸ್ತ್ರ 1, MA B.Ed ST. Hindi 1, MA B.Ed ಸಾಮಾನ್ಯ ಮಹಿಳೆ. ಇನ್ನು ವಾಣಿಜ್ಯಶಾಸ್ತ್ರ 1, MCom B.Ed category 1. ಭೂಗೋಳಶಾಸ್ತ್ರ 1, MA B.Ed ಸಾಮಾನ್ಯ GM rural. ಆಮೇಲೆ PE cadre ದೈಹಿಕ ಶಿಕ್ಷಣ ಉಪನ್ಯಾಸಕರು ಒಬ್ಬರು, MPEd ಸಾಮಾನ್ಯ GM ಬೇಕು. ಇನ್ನು ನಾನ್ ಟೀಚಿಂಗ್ ಸ್ಟಾಫ್ ನೋಡ್ರಿ, ಗ್ರಂಥಪಾಲಕರು, ಗುಮಾಸ್ತ, ದ್ವಿತೀಯ ದರ್ಜೆ ಸಹಾಯಕ, ಸಹಾಯಕ, ಸಿಪಾಯಿ, ಸಿಪಾಯಿ, ಕಾವಲುಗಾರ. ಆಮೇಲೆ ಕೆಟಗರಿನೂ ಕೂಡ ನೋಡ್ಕೋರಿ, ಕ್ವಾಲಿಫಿಕೇಷನ್ ಕೂಡ ನೋಡ್ಕೋರಿ ಫ್ರೆಂಡ್ಸ್. ಇಲ್ಲಿದೆ, ಒಂದು 4 ಸೆಕೆಂಡ್ ಪಾಸ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನೋಡಿ, ಪ್ರೌಢಶಾಲಾ ವಿಭಾಗಕ್ಕೆ ಸಂಬಂಧಿಸಿದಂತೆ ಹಿಂದಿ ಇದೆ, ಸಹಶಿಕ್ಷಕ ಒಂದು ಪೋಸ್ಟು, BA B.Ed ಪರಿಶಿಷ್ಟ ಜಾತಿ SC SCದು. ಶಾಲೆ ಹೆಸರು ನೋಡಿ, BAJSS Ramappa Naikar ಪ್ರೌಢಶಾಲೆ, ಅಂತರಹಳ್ಳಿ, ರಾಣೆಬೆನ್ನೂರು, ಅನುದಾನಿತ ಇದೆ ಇದು. ಓಕೆ, ಸೊ ಅದರಂತೆ ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ 1, ಗಣಿತ 1, ವಿಜ್ಞಾನ 1, ಹಿಂದಿ 1, ಇಂಗ್ಲೀಷ್ 1, ಪ್ರತ್ಯೇಕ ಕೇಡರ್ ದೈಹಿಕ ಶಿಕ್ಷಣ 1, ದೈಹಿಕ ಶಿಕ್ಷಕ ಇಲ್ಲೊಂದು ಹುದ್ದೆ, PPEd BPEd ಪರಿಶಿಷ್ಟ ಜಾತಿ 1, ಸಾಮಾನ್ಯ 1 ಕಂಪ್ಲೀಟ್ ಆಗಿರೋ. ಆಮೇಲೆ ಸ್ಕೂಲ್ ಯಾವ ಅವರ ಒಂದು ಅಂಡರ್ನಲ್ಲಿ ಬರುವಂಥ ಸ್ಕೂಲ್ಗಳ, ಅನುದಾನಿತ ಸ್ಕೂಲ್ಗಳ ಹೆಸರು ಕೂಡ ಇದೆ, ನೋಡ್ಕೋಬೋದು ನೀವು ಇಲ್ಲಿ. ಆಮೇಲೆ ಬೋಧಕೇತರ ಸಿಬ್ಬಂದಿ ಇಲ್ಲಿ ಪ್ರೌಢಶಾಲೆಗೆ ಸಿಪಾಯಿ, ಸಹಾಯಕ ಸಿಪಾಯಿ, ಸಿಪಾಯಿ 4 ಪೋಸ್ಟ್ಗಳು, SSLC PUC, SLC PUC ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಸ್ಕೂಲ್ ಹೆಸರು ಕೂಡ ಕೊಟ್ಟಿದ್ದಾರೆ, ಏನು BAJS Mahatma Bapuji. ಇದಕ್ಕೆ ಸಂಬಂಧಿಸಿ ನೋಡಿರಿ, ಅರ್ಜಿಯ ಜೊತೆಗೆ ವಿದ್ಯಾರ್ಥಿ ಜೆರಾಕ್ಸ್ ದಾಖಲಾತಿಗಳೊಂದಿಗೆ ಉಪನ್ಯಾಸಕ ಅಥವಾ ಸಹಶಿಕ್ಷಕ ಹುದ್ದೆಗೆ 1000 ರೂಪಾಯಿ ಹಾಗೂ ಬೋಧಕೇತರ ಏನು ಅವರಿದ್ದಾರೆ ಅವರಿಗೆ 500 ರೂಪಾಯಿಗಳ ಪೋಸ್ಟಲ್ ಆರ್ಡರ್ ಲಗತ್ತಿಸಿ ಈ ಪ್ರಕಟಣೆಯ ದಿನಾಂಕದಿಂದ 21 ದಿವಸ ಒಳಗಾಗಿ ಅಂಚೆ ಮೂಲಕ ಕೆಳಕಂಡ ವಿಳಾಸಕ್ಕೆ ಅರ್ಜಿ ಮಾಡಿಕೊಳ್ಳತಕ್ಕದ್ದು. ಆಮೇಲೆ ಸಂದರ್ಶನಕ್ಕೆ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗತಕ್ಕದ್ದು. ಪದವಿ ಪೂರ್ವ ವಿಭಾಗಕ್ಕೆ ಅರ್ಜಿ ಸಲ್ಲಿಸಲು ಅರ್ಜಿಯ ಒಂದು ಪ್ರತಿಯನ್ನು ನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾವೇರಿ ಹಾಗೂ ಪ್ರೌಢಶಾಲಾ ವಿಭಾಗಕ್ಕೆ ಅರ್ಜಿ ಸಲ್ಲಿಸುವವರು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾವೇರಿ ಇವರಿಗೆ ಸಲ್ಲಿಸುವುದು. ವಿಳಾಸ ನೋಡ್ರಿ, ಆಡಳಿತಾಧಿಕಾರಿಗಳು BAJSS ಕೇಂದ್ರ ಕಾರ್ಯಾಲಯ, ಶ್ರೀ ಗಾಯತ್ರಿ ಕ್ಯಾಂಪಸ್, ಏನು ಹಲಗೇರಿ ಹಂಗೇರಿ ರಸ್ತೆ, ರಾಣೆಬೆನ್ನೂರು 581115 ಅಂತಿದೆ.
ಮೊಬೈಲ್ ನಂಬರ್ ಇದೆ 9448860095. ಸೊ ಇದನ್ನು ಕನ್ಫರ್ಮ್ ಮಾಡ್ಕೊರಿ. ಆಮೇಲೆ 18 ತಾರೀಕು ನಿನ್ನೆ ಬಂದಿರುವಂಥ ಒಂದು ಮಾಹಿತಿ, ಜಿಲ್ಲೆ ಹಾವೇರಿ, ಚೇರ್ಮನ್ ಆಡಳಿತ ಅಧಿಕಾರಿ ಅಂತಿದ್ರೆ. ಸೊ ಅಲ್ಲಿ ಹೋಗೋಕ್ಕಿಂತ ಮುಂಚೆ, ಅದನ್ನು ಕೊಡೋಕ್ಕಿಂತ ಮುಂಚೆ ಅಪ್ಲಿಕೇಶನು ಇಲ್ಲಿ ಯಾರಾದರೂ ನಿಮ್ಮ ಪರಿಚಯ ಇರುತ್ತೆ ಅಥವಾ ಒಂದು ಅಫಿಷಿಯಲ್ ನಂಬರ್ಗೆ ಫೋನ್ ಹಚ್ಚಿ ಕಂಪ್ಲೀಟ್ ಆಗಿರುವ ಡೀಟೇಲ್ಸನ್ನು ತೆಗೆದುಕೊಂಡ ನಂತರವೇ ನೀವು ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಆಮೇಲೆ ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. All the best, have a great year friends.